ಪತ್ರಕರ್ತ ಮಿತ್ರರಿಗೂ ದೃಶ್ಯ ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ನಡೆದಂತಹ ಅಹಿತಕರ ಘಟನೆಗಳ ಬಗ್ಗೆ ಇವತ್ತು ತಮಗೆಲ್ಲ ತಿಳಿದಿದೆ. ಮೊನ್ನೆ ಕಾಂಗ್ರೆಸ್ ಪಕ್ಷ AICC general secretary ಹಾಗೆ CWC member ಕೂಡ ರಾಜ್ಯಸಭಾ ಸದಸ್ಯರಾಗಿರುವಂಥ ನಾಸಿರ್ ಹುಸೇನ್ ರವರ ನೇತೃತ್ವದಲ್ಲಿ ಒಂದು ತಂಡವನ್ನು ಇಲ್ಲಿಗೆ ಕಳುಹಿಸಿತ್ತು. ಅದರ ನಂತರ ಇವತ್ತು ನಿನ್ನೆ 2 ದಿವಸದ ಮೊದಲು BJPಯ ಒಂದು ತಂಡವು ಕೂಡ ಇಲ್ಲಿಗೆ ಬಂದಿತ್ತು. ನಾವು ಪ್ರಪ್ರಥಮವಾಗಿ ಎರಡು ತಂಡಗಳ ಉದ್ದೇಶ ಏನು ಎಂಬುದನ್ನು ನಾವು ತಿಳ್ಕೊಳ್ಬೇಕಾಗಿದೆ. ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಕೇವಲ ಒಂದು ರಾಜಕೀಯ ಪಕ್ಷ ಮಾತ್ರ ಅಲ್ಲ, ಸಾಮಾಜಿಕ ಬದ್ಧತೆಯನ್ನು ಹೊಂದಿರುವಂತಹ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ. ಇವತ್ತು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ತಮ್ಮ ತಂಡವನ್ನು ಇಲ್ಲಿಗೆ ಕಳಿಸಿಕೊಟ್ಟಾಗ ಅದರ ಸ್ಪಷ್ಟ ಉದ್ದೇಶ ಏನಾಗಿತ್ತು, ಯಾವ ಕಾರಣಕ್ಕಾಗಿ ಇಲ್ಲಿ ಅಶಾಂತಿ ಉಂಟಾಗ್ತಾ ಇದೆ, ಈ ಒಂದು ಪ್ರದೇಶದ ಬೆಳವಣಿಗೆಗೆ ಬಹಳಷ್ಟು ಪೆಟ್ಟು ಬೀಳ್ತಾ ಇದೆ, ಇದನ್ನು ಯಾವ ರೀತಿಯಲ್ಲಿ ಸರಿ ಮಾಡಬಹುದು ಅನ್ನೋದರ ಬಗ್ಗೆ ಪ್ರಮುಖರನ್ನು ಅವರನ್ನು ಮಾತನಾಡಿಸಿ ಅವರ ಅಭಿಪ್ರಾಯಗಳನ್ನು ಮತ್ತೆ ಸಹಜ ಸ್ಥಿತಿಗೆ ತರುವಲ್ಲಿ ನಾವು ಏನ್ ಮಾಡಿದ್ರೆ ಆಗ್ಬೋದು ಎನ್ನುವುದನ್ನು ಅಧ್ಯಯನ ಮಾಡಲಿಕ್ಕೋಸ್ಕರ ಒಂದು ತಂಡವನ್ನು ಕಳಿಸಿಕೊಟ್ಟಿರುವಂಥದ್ದು. ಬಹುಶಃ ಆ ತಂಡ ಇವತ್ತು ಅವ್ರು ಮೊನ್ನೆ ಬಂದಿದ್ದಾರೆ, ಇನ್ನೂ ಕೂಡ ಒಂದೆರಡು ಭೇಟಿ ನೀಡಲಿಕ್ಕಿದ್ದಾರೆ. ಮುಂದೆ ಬಂದ ದಿವಸ ಬಹುಶಃ ನಾನು ಕೂಡ ಅವರೊಟ್ಟಿಗೆ ಇದ್ದೆ. ಅಧಿಕಾರಿಗಳನ್ನು ಭೇಟಿ ಮಾಡಿದ್ರು, ಬೇರೆ ಬೇರೆ ಧಾರ್ಮಿಕ ಮುಖಂಡರುಗಳನ್ನು ಭೇಟಿ ಮಾಡಿದ್ರು, ಸಾಮಾಜಿಕ ಕಾರ್ಯಕರ್ತರನ್ನು ಭೇಟಿ ಮಾಡಿದ್ರು, ಕೆಲವು ಸಂಘ ಸಂಸ್ಥೆಗಳನ್ನು ಭೇಟಿಯಾಗಿ ಈ ಜಿಲ್ಲೆಯಲ್ಲಿ ಅಶಾಂತಿ ಉಂಟಾಗ್ತಿರೋದಕ್ಕೆ ಏನು ಕಾರಣಗಳನ್ನು, ಇದನ್ನು ಯಾವ ರೀತಿ ನಾವೆಲ್ಲರೂ ಸೇರಿ ಸರಿ ಮಾಡಬೇಕು ಅನ್ನೋದು ಅವರ ಒಂದು ಅಭಿಪ್ರಾಯಗಳನ್ನು ತೆಗೆದುಕೊಂಡಿದ್ದಾರೆ. ಇವತ್ತು ಆ ರಿಕ್ಷಾ ಕಾರ್ಮಿಕ ವರ್ಗದ ನಾಯಕರನ್ನು ಕೂಡ ಕರೆಸಿ ಅವರ ಹತ್ರವೂ ಕೂಡ ಮಾತನಾಡಿ ಅಭಿಪ್ರಾಯಗಳನ್ನೆಲ್ಲ ತೆಗೆದುಕೊಂಡಿದ್ದಾರೆ. ಅದಲ್ಲದೆ ಈ ಜಿಲ್ಲೆಗೆ ಹೊಸದಾಗಿ ಪೊಲೀಸ್ ಕಮಿಷನರ್ ಆಗಿ ಆಗಮಿಸಿರುವಂತಹ ಸುಧೀರ್ ರೆಡ್ಡಿ ಅವರು, ಹಾಗೆ ನಮ್ಮ SP ಅವರನ್ನು, ಜಿಲ್ಲಾಧಿಕಾರಿಗಳನ್ನು ಎಲ್ಲರನ್ನು ಕೂಡ ಭೇಟಿಯಾಗಿ ಅವರಿಗೆ ಆಡಳಿತದ ವಿಚಾರದಲ್ಲಿ ಪೂರ್ಣವಾದ ಸ್ವಾತಂತ್ರ್ಯ, ಇಲ್ಲಿ ಶಾಂತಿ ನೆಲೆಸುವ ಹಾಗೆ ಆಗಬೇಕು, ಯಾವುದೇ ಒಬ್ಬ ಯಾವುದೇ ಒಬ್ಬ ಒಂದು ವ್ಯಕ್ತಿಗೆ ಈ ಜನಸಾಮಾನ್ಯರಿಗೆ ಯಾವುದೇ ರೀತಿಯ ತೊಂದರೆ ಆಗದಂತೆ ಯಾವುದೇ ಮುಲಾಜಿಲ್ಲದೆ ಕ್ರಮಗಳನ್ನು ತೆಗೆದುಕೊಳ್ಳಬೇಕೆನ್ನುವಂತಹ ಸ್ಪಷ್ಟ ಸಂದೇಶವನ್ನು ಕೂಡ ಕೊಟ್ಟಿರುವಂಥದ್ದು. ಆದರೆ ನಂತರ ಬಂದಂತಹ ಬಿಜೆಪಿಯ ತಂಡದವರು ಇಲ್ಲಿ ಮಾಡಿದ್ದೇನು ಅಂತ ಕೇಳಿದ್ರೆ ನೀವು ನೋಡಿದ್ದೀರಿ, ಈ ಪೊಲೀಸರ ಒಂದು ಆತ್ಮಸ್ಥೈರ್ಯವನ್ನೇ ಕೆಡಿಸುವಂತ ಕೆಲಸ.
ಯಾವುದೇ ಕ್ರಮ ತೆಗೆದುಕೊಂಡ್ರೂ ಇದರಲ್ಲಿ ಹಸ್ತಕ್ಷೇಪ ಮಾಡುತ್ತಿರುವಂಥದ್ದು. ನಮ್ಮ ಸಂಘಟನೆಯ ವ್ಯಕ್ತಿಗಳನ್ನು ಮುಟ್ಟಿದರೆ ಮುಂದೇನಾಗುತ್ತೋ ನೋಡ್ಕೊಳ್ಳಿ ಅನ್ನುವಂಥ ಒಂದು ಬೆದರಿಕೆಯ ಮಾತುಗಳನ್ನು ಆಡುವಂಥದ್ದು, ಇದು ಏನನ್ನು ಸೂಚಿಸುತ್ತೆ ಅನ್ನುವಂಥದ್ದು, ಇದು ಈ ಎರಡು ಪಕ್ಷಗಳಿಗಿರುವಂತಹ ವ್ಯತ್ಯಾಸ. ಇದನ್ನು ತಾವೆಲ್ಲರೂ ಗಮನಿಸಬೇಕಾಗಿ ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷ ಈ ಮೊದಲಿಗೆ ಈ ಹಿಂದಿನಿಂದಲೂ ಅಭಿವೃದ್ಧಿಗೆ ವಿಶೇಷವಾದಂತಹ ಪ್ರಾಶಸ್ತ್ಯವನ್ನು ಕೊಡ್ತಿರುವಂಥದ್ದು. ನೀವು ನೋಡಿರ್ಬೋದು, ನಿನ್ನೆ ದಿವಸ ಕೂಡ ನಮ್ಮ ಉಸ್ತುವಾರಿ ಸಚಿವರು ಟೂರಿಸಂ ಇಲಾಖೆಯ ಅಧಿಕಾರಿಗಳನ್ನು ಕರೆದುಕೊಂಡು ಈ ಜಿಲ್ಲೆಯ ಅಭಿವೃದ್ಧಿಗೆ, ಟೂರಿಸಂ ಡೆವಲಪ್ಮೆಂಟ್ ಬಗ್ಗೆ ಅವರ ಹತ್ರ ಮಾತನಾಡಿ ಈ ಕೂಡಲೇ ಬೇಕಾದಂಥ ಕ್ರಮಗಳನ್ನು, ಅಭಿವೃದ್ಧಿಗೆ ಏನೆಲ್ಲ ಮಾಡಬೇಕಾಗುತ್ತೆ ಮಾಡಬೇಕಾದ್ರ ಬಗ್ಗೆ ಒಂದು ರಿಪೋರ್ಟ್ ಅನ್ನು ಅವರಲ್ಲಿ ಕೇಳಿರುವಂಥದ್ದು. ಇದು ಏನನ್ನು ಸೂಚಿಸುತ್ತೆ ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷ ಇಲ್ಲಿ ಅಭಿವೃದ್ಧಿಗೆ ಯಾವಾಗಲೂ ಮುಂಚೂಣಿಯಲ್ಲಿ ಇರುತ್ತೆ, ಇದರ ಬಗ್ಗೆ ಕೆಲಸ ಮಾಡುತ್ತೆ ಅನ್ನುವಂಥದ್ದು. ಇವತ್ತು ಇಲ್ಲಿ ಈ ಜಿಲ್ಲೆಗಳಲ್ಲಿ, ಕರಾವಳಿ ಜಿಲ್ಲೆಗಳಲ್ಲಿ ಕೋಮು ಸಂಘರ್ಷಗಳು, ಟಾರ್ಗೆಟೆಡ್ ಮರ್ಡರ್ ಇದೆಲ್ಲ ಆಗ್ತಾ ಇರುವಾಗ ಇದಕ್ಕೆ ಒಂದು ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅನ್ನು ರಚನೆ ಮಾಡಬೇಕನ್ನುವಂಥದ್ದು ನಮ್ಮ ಹೋಮ್ ಮಿನಿಸ್ಟರ್ ಹೇಳಿದ್ರು. ಈಗ ಅದಕ್ಕೆ ಚಾಲನೆ ಸಿಕ್ಕಿದೆ. ನಾಳೆ ದಿವಸ ಬಹುಶಃ 13ನೇ ತಾರೀಕಿಗೆ ನಮ್ಮ ಈಗ ಉಸ್ತುವಾರಿ ಸಚಿವರು ಕೂಡ ಬರ್ತಾರೆ. ಈ ಟಾಸ್ಕ್ ಫೋರ್ಸ್ನ ಈಗ ಅಫಿಷಿಯಲ್ ಆಗಿ ರಚನೆಯಾಗಿದೆ. 3 ತುಕುಡಿಗಳು ಇದರಲ್ಲಿರುತ್ತೆ, 3 ಕಂಪನಿಗಳಿರುತ್ತೆ. ಇದರ ಹೆಡ್ ಕ್ವಾರ್ಟರ್ಸ್ ದಕ್ಷಿಣಕನ್ನಡ ಜಿಲ್ಲೆ ಮಂಗಳೂರಿನಲ್ಲೇ ಇರುತ್ತೆ. ಇದು ಕಾಂಗ್ರೆಸ್ ಪಕ್ಷ ತೆಗೆದುಕೊಂಡಂತಹ ನಿರ್ಧಾರಗಳು. ಆದ್ರೆ ಇದು ಎಲ್ಲ ಸರಿಯಾಗಬೇಕಂದ್ರೆ ಇದಕ್ಕೆ ಸೂಕ್ತ ಸಹಕಾರಗಳನ್ನು ಕೂಡ, ಅಭಿವೃದ್ಧಿಯ ಬಗ್ಗೆ ತಮ್ಗೆ ಏನಾದ್ರೂ ಚಿಂತೆ ಇದ್ರೆ ನೀವು ವಿರೋಧ ಪಕ್ಷದವರು ಕೂಡ ಮಾಡಬೇಕಾಗಿರೋದು ನಿಮ್ಮ ಧರ್ಮ ಅಲ್ವಾ ಅಂತ ನಾನು ನಿಮ್ಮನ್ನು ಕೇಳಲಿಕ್ಕೆ ಇಚ್ಛಿಸ್ತೇನೆ. ಅದರೊಟ್ಟಿಗೆ ಇನ್ನೊಂದು ಮಾತೇನು ಅಂತ ಕೇಳಿದ್ರೆ, ಬಹುಶಃ ತಮಗೆಲ್ರಿಗೂ ಗೊತ್ತಿದೆ, ಇಲ್ಲಿ ಅಶಾಂತಿಗೆ ಕಾರಣ ಯಾರೇ ಒಬ್ರು ಜನಸಾಮಾನ್ಯರಲ್ಲ, ಒಂದು ಪಕ್ಷಕ್ಕೆ ಸೀಮಿತವಾಗಿ ಒಂದು ಪಕ್ಷದಲ್ಲಿ ಗುರುತಿಸಿಕೊಳ್ಳುವಂತಹ ನಾಯಕರೆನಿಸಿಕೊಂಡವರ ಪ್ರಚೋದನಾತ್ಮಕ ಮಾತುಗಳು. ಅದು ಯಾವ ಪಕ್ಷದಲ್ಲಿ ಅವರು ಇರ್ಬೋದು, ಆದ್ರೆ ಅವರು ಈ ಸಮಾಜ ಘಾತುಕರು ಅನ್ನುವಂಥದ್ದು. ಅವರನ್ನು ನಾವು ಧರ್ಮ ಬಿಟ್ಟು ಧರ್ಮದ ಇದರಲ್ಲಿ ಆಧಾರದಲ್ಲಿ ನೋಡುವುದಿಲ್ಲ. ಬಹುಶಃ ಇವತ್ತು ಏನಾದ್ರೂ ಈ ಬಿಜೆಪಿ ನಾಯಕರಿಗೆ ಅವರಿಗೆ ಸ್ವಲ್ಪ ಆದ್ರೂ ಕಾಮನ್ ಸೆನ್ಸ್ ಅನ್ನೋದು ಇದ್ದಿದ್ರೆ ಅವರು ಬಹುಶಃ ಅವರ ನಾಯಕರುಗಳನ್ನು ಕರೆಸಿಕೊಂಡು, ನೋಡಿ ನೀವು ಸ್ವಲ್ಪ ಪ್ರಚೋದನೆ ಕೊಟ್ಟು ಮಾತಾಡೋದನ್ನು ಬಿಟ್ಟು ಎಲ್ಲರೂ ಒಟ್ಟಿಗೆ ಶಾಂತಿ ನೆಲೆಸುವಂತೆ ಒಳ್ಳೆಯ ರೀತಿಯಿಂದ ಸಮಾಜಕ್ಕೆ ಪಾಸಿಟಿವ್ ಮೆಸೇಜ್ ಅನ್ನು ಕೊಡ್ತಾ ಇರಿ ಅನ್ನುವಂಥ ಮಾತನ್ನು ಅವರಿಗೆ ಹೇಳಬೇಕಿತ್ತು. ಆ ನಿಯೋಗ ಇಲ್ಲಿ ಬಂದು ಮತ್ತೆ ಜನರನ್ನು ಬೇರೆ ರೀತಿಯಿಂದ ಪ್ರಚೋದನೆ ಮಾಡುವಂತ ಕೆಲಸ ಮಾಡೋದಲ್ಲ.
ಇದನ್ನು ಅವರು ಮಾಡಬೇಕಿತ್ತು ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅದರ ಒಟ್ಟಿಗೆ ಇನ್ನೊಂದು ವಿಚಾರ, ಬಹುಶಃ ಖಂಡಿತವಾಗ್ಲೂ ನಾನು ಟೀಕೆಗೋಸ್ಕರ ಈ ಮಾತನ್ನು ಹೇಳ್ತಿಲ್ಲ, ಟೀಕೆ ಅಲ್ಲ ಇದು, ಜಸ್ಟ್ ಫಾಲೋ. ನಾನು ಕಳೆದ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದ್ದೆ. ನನಗೂ ಕೂಡ ಸುಮಾರು 6,14,923 ಮತಗಳೇ ನನಗೂ ಕೂಡ ಹಾಕಿದ್ದಾರೆ, ಜನಗಳು ನನಗೆ ಮತ ಕೊಟ್ಟಿದ್ದಾರೆ. ಅಂದಹಾಗೆ ನನ್ನಲ್ಲಿಯೂ ಕೂಡ ಆ ಜನಗಳ ಹಿತದೃಷ್ಟಿಗಳನ್ನು ಕಾಯ್ದುಕೊಳ್ಳುವಂತ ಒಂದು ಜವಾಬ್ದಾರಿ ನನ್ನಲ್ಲಿಯೂ ಕೂಡ ಇದೆ. ಇಂತಹ ಸಮಯದಲ್ಲಿ ಈಗ ನಮ್ಮ ಸನ್ಮಿತ್ರರು ಹೌದು, ಸಂಸದರು ಕೂಡ ಹೌದು, ಬ್ರಜೇಶ್ ಚೌಟರವರು 1 ವರ್ಷಗಳನ್ನು ಪೂರೈಸಿದ್ದಾರೆ. ಅವರ ಸಾಧನೆ, ನಾನು ಅವರನ್ನು ಈಗ ಎಲ್ಲ ಒಂದೇ ವರ್ಷದಲ್ಲಿ ಮಾಡ್ಲಿಕ್ಕೆ ಆಗುತ್ತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನಾನು ಇಲ್ಲ, ಅವ್ರು ಮಾಡಲೇಬೇಕಿತ್ತು ಈಗ ಅಂತ ಹೇಳೋದಿಲ್ಲ. ಆದ್ರೆ ಫಾಲೋ ಅಪ್ ಅಂತ ಅವರು ಏನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು. ಇವತ್ತು ವಿಶೇಷವಾಗಿ ಹೇಳ್ಬೇಕಂದ್ರೆ ಪ್ರಪ್ರಥಮವಾಗಿ ನಮ್ಮ JBF company, JBF ಏನಾಯಿತು ಅಂತ ಹೇಳಿದ್ರೆ ಅದು ಇಲ್ಲಿಂದ ಮುಚ್ಚುವಂತ ಪರಿಸ್ಥಿತಿ ಬಂತು. ಆ ಸಂದರ್ಭದಲ್ಲಿ ಅದನ್ನು ಗೇಲ್ನವರು ಟೇಕ್ ಓವರ್ ಮಾಡಿದ್ರು. ಈ JBFನವರು ಈ ಒಂದು ಕಂಪನಿಯಲ್ಲಿ ಆರಂಭ ಮಾಡಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟ ಲ್ಯಾಂಡ್ ಅಕ್ವೈರ್ ಆಗುತ್ತೆ. ಆ ಅಕ್ವೈರ್ ಆಗುವಾಗ ಅದರ ಅಗ್ರಿಮೆಂಟ್ ಅಲ್ಲಿ ಏನಿರುತ್ತೆ ಅಂತ ಕೇಳಿದ್ರೆ, ಅವರಿಗೆ ಕಂಪನ್ಸೇಷನ್ ಒಟ್ಟಿಗೆ 1 ಎಕರೆ ಜಾಗ ಹೋದವರಿಗೆ ಅವರ ಕುಟುಂಬಕ್ಕೆ ಒಂದು ಉದ್ಯೋಗವನ್ನು ಶಾಶ್ವತ ಪರ್ಮನೆಂಟ್ ಆಗಿ ಕೊಡಬೇಕನ್ನುವಂಥದ್ದು ಇಂಥ ಒಂದು ಅಗ್ರಿಮೆಂಟ್ ಇತ್ತು. ಆದ್ರೆ ಆ ಕಂಪನಿ ಮುಚ್ಚಿ ಹೋಗುತ್ತೆ. ಆ ಸಮಯದಲ್ಲಿ ಅದನ್ನು ಗೇಲ್ನವರು ಟೇಕ್ ಓವರ್ ಮಾಡ್ತಾರೆ. ಗೇಲ್ನವರು ಟೇಕ್ ಓವರ್ ಮಾಡಿದಾಗ ಅವರಲ್ಲಿ ಈ ಪ್ರಸ್ತಾವನೆಗಳು ಬಂದಾಗ ಇವರಿಗೆ ಉದ್ಯೋಗ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು. ನಮ್ಮ ಉಸ್ತುವಾರಿ ಸಚಿವರು, ಜಿಲ್ಲಾಧಿಕಾರಿಯವರು, ನಮ್ಮ ಪಕ್ಷದ ನಾಯಕರು, ವಿಶೇಷವಾಗಿ ನಮ್ಮ ಕಾರ್ಮಿಕ ಮುಖಂಡರು ನಮ್ಮ ಲಾರೆನ್ಸ್ನವರ, ಇವರ ಎಲ್ಲ ಒಂದು ಇದರಲ್ಲಿ ಸಂತೋಷ್ ಲಾಡ್ ಅವರ ಇದರಲ್ಲಿ ಒಂದು ಮೀಟಿಂಗ್ ನಡೆಯುತ್ತೆ. ಈ ಮೀಟಿಂಗ್ ನಲ್ಲಿ ಅವರಿಗೆ ಸ್ಪಷ್ಟವಾಗಿ ಹಿಂದೆ ನಡೆದಂತ ಅಗ್ರಿಮೆಂಟ್ ಇದು ಇವ್ರಿಗೆ ಕೂಡ ಬೈಂಡಿಂಗ್ ಅನ್ನೋದನ್ನು ಸ್ಪಷ್ಟವಾಗಿ ಅವರಿಗೆ ತಿಳಿಸಿದಾಗ ಅವರು ಮತ್ತೆ ನಾನು ನೋಡಿ ಸೂಕ್ತವಾದಂತಹ ಒಂದು ಕೆಲಸಗಳನ್ನು ಮಾಡ್ತೇವೆ ಅನ್ನುವಂತ ಒಂದು ಆಶ್ವಾಸನೆ ಗೇಲ್ ಕಂಪನಿಯವರಿಂದ ಸಿಕ್ತು. ಅದನ್ನು ಆ ಹೊತ್ತಿಗೆ ಇಲ್ಲಿ ಸಂಸದರಾಗಿ ಆರಿಸಿ ಬಂದಂತ ಬ್ರಜೇಶ್ ಚೌಟನವರು ಕೂಡ ಕೇಂದ್ರ ಪೆಟ್ರೋಲಿಯಂ ಸಚಿವರನ್ನು ಭೇಟಿಯಾಗಿ ಅವರಲ್ಲಿ ಇದರ ಬಗ್ಗೆ ಹೇಳ್ತಾರೆ. ಆವಾಗ ಅಲ್ಲಿ ಅವರು ಒಂದು ನೋಟ್ ಹಾಕಿ ಕಳಿಸ್ತಾರೆ, ಇವರನ್ನು ಟೆಂಪರರಿ ಬೇಸಿಸ್ ಮೇಲೆ ಅಲ್ಲಿ ಕೆಲಸಕ್ಕೆ ತೆಗೆದುಕೊಳ್ತಾರೆ ವಾಪಸ್. ಟೆಂಪರರಿ ಬೇಸಿಸ್ ನಲ್ಲಿ ಅವರಿಗೆ ನಿಜವಾಗಿ ಆ ಅಗ್ರಿಮೆಂಟ್ ಪ್ರಕಾರ ಪರ್ಮನೆಂಟ್ ಆಗಿ ಕೆಲಸ ಕೊಡಬೇಕಿತ್ತು. ಈಗಲೂ ಕೂಡ ಅವರು ಇರೋದು ಟೆಂಪರರಿ ಬೇಸಿಸ್ ನಲ್ಲಿ ಒಂದು. ಎರಡನೇದಾಗಿ ನಮ್ಮ ಪರಿಸರದ ಆಸುಪಾಸಿನ ಲೋಕಲ್ ಸುಮಾರು 100ರಿಂದ 150 ಅಭ್ಯರ್ಥಿಗಳು ಅವರ ಮೆರಿಟ್ನ ಪ್ರಕಾರ JBF ನಲ್ಲಿ ಕೆಲಸ ಅವರಿಗೆ ಸಿಕ್ಕಿತ್ತು.
ಆದ್ರೆ ಇವತ್ತು ಅವರಿಗೆ ಯಾರಿಗೂ ಕೂಡ ಇಲ್ಲಿ ಕೆಲಸ ಮತ್ತೆ ಆಗ್ಲೇ ಇಲ್ಲ, ಟೆಂಪರರಿ ಇಲ್ಲ, ಪರ್ಮನೆಂಟು ಇಲ್ಲ. ಅವ್ರು ಇವತ್ತು ನಿರುದ್ಯೋಗಿಗಳಾಗಿದ್ದಾರೆ. ನಮ್ಮ ಒಂದು ಪ್ರದೇಶ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು ಅಂತ ಆದ್ರೆ ನಮ್ಮ ಲೋಕಲ್ನವರಿಗೆ ಕೆಲಸ ಕೊಡೋದು ಕೂಡ ಅಷ್ಟೇ ಮುಖ್ಯವಾಗಿರುವಂಥದ್ದು. ಇದರ ಬಗ್ಗೆ ಸಂಸದರು ಸ್ವಲ್ಪ ಹೆಚ್ಚಿನ ಗಮನ ಹರಿಸಿದ್ರೆ ಒಳ್ಳೇದು ಅನ್ನುವಂಥ ಒಂದು ಮಾತನ್ನು ನಾನಿಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಇದರ ಒಟ್ಟಿಗೆ ಇವತ್ತು ಬೇರೆ ಬೇರೆ ಇವತ್ತು ನಾವು ರೈಲ್ವೆ ಬ್ರಿಡ್ಜ್ಗಳನ್ನು ನೋಡ್ತಾ ಇದ್ದೇವೆ. ನಮ್ಮ ಮಹಾಕಾಳಿ ಪಡಪುವಿನಲ್ಲಿ ರೈಲ್ವೆ ಬ್ರಿಡ್ಜ್ ಮುಚ್ಚಿ ಎಷ್ಟು ಸಮಯ ಆಯಿತು? ಇದನ್ನು ಬೇಗ ಮುಗಿಸ್ಲಿಕ್ಕೆ ತಾವು ಏನು ಕ್ರಮ ಕೈಗೊಂಡಿದ್ದೀರಿ, ಯಾವ ಕೆಲಸಗಳು ಆಗ್ತಾ ಇದೆ ಅನ್ನುವಂಥದ್ದನ್ನು ಇದನ್ನು ನೀವು ಜನರಿಗೆ ತಿಳಿಸಬೇಕಾದಂತ ಅಗತ್ಯ ಇದೆ. ನಿಮಗೆ ಯಾರಿಂದ ಅಭಿವೃದ್ಧಿ ವಿಚಾರದಲ್ಲಿ ನಿಮಗೆ ಯಾರಿಗಾದ್ರೂ ಏನಾದ್ರೂ ಸಹಕಾರ ಕಾಂಗ್ರೆಸ್ ಪಕ್ಷದಿಂದ ಬೇಕು ಅಂತಾದ್ರೆ ಯಾವತ್ತೂ ಕೂಡ ಹಿಂದೆ ಮುಂದೆ ನೋಡೋದಿಲ್ಲ. ನಿಮಗೆ ಎಲ್ಲ ಸಹಕಾರಗಳನ್ನು ಕಾಂಗ್ರೆಸ್ ಪಕ್ಷ ನೋಡುತ್ತೆ. ಅಭಿವೃದ್ಧಿಯ ವಿಚಾರದಲ್ಲಿ ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ರಾಜಿ ಮಾಡ್ಕೊಳ್ಳೋದಿಲ್ಲ, ನಿಮ್ಮೊಟ್ಟಿಗೆ ಇರ್ತದೆ. ಆದ್ರೆ ನೀವು ಏನು ಮಾಡ್ತಾ ಇದ್ದೀರಿ ಅನ್ನೋದನ್ನು, ಇದಕ್ಕೆ ನಿಮ್ಮ ಪ್ರಯತ್ನಗಳು ಎಷ್ಟರ ಮಟ್ಟಿಗೆ ಆಗಿದೆ ಕೇಂದ್ರ ಸರ್ಕಾರದಿಂದ, ಇದನ್ನು ತಿಳಿಸುವಂತ ಕೆಲಸ ಜವಾಬ್ದಾರಿ ನಿಮಗೆ ಕೂಡ ಇದೆ. ಅದರ ಒಟ್ಟಿಗೆ ಇವತ್ತು ನಾವು ಏರ್ಪೋರ್ಟ್ನ ವಿಚಾರ ನಾವು ಮಾತಾಡ್ತೇವೆ. ಮಂಗಳೂರು ಏರ್ಪೋರ್ಟ್ ಅಂತ ಹೇಳಿದ ತಕ್ಷಣ ಇವತ್ತು ಏರ್ ರನ್ವೇ ಸ್ವಲ್ಪ ಇನ್ನೂ ಕೂಡ ಅಭಿವೃದ್ಧಿ ಹೊಂದಬೇಕು, ಹಾಗೆ ನಮ್ಮಲ್ಲಿ ಸ್ಪೆಷಲ್ ಏರ್ ಟ್ರಾಫಿಕ್ ಜಾಸ್ತಿ ಆಗ್ಬೇಕು ಅನ್ನುವಂಥದ್ದು ಇದೆಲ್ಲ ಇದೆ. ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಂತ ನಾವು ಹೇಳ್ತಾ ಇದ್ದೇವೆ, ಆದ್ರೆ ಇಲ್ಲಿಗೆ ಬರುವಂಥದ್ದು ಕೇವಲ ಗಲ್ಫ್ ಕಂಟ್ರೀಸ್ ಇಂದ, ಅಂತಾರಾಷ್ಟ್ರೀಯ ಅಂದ್ರೆ ಗಲ್ಫ್ ಕಂಟ್ರೀಸ್ ಇಂದ ಮಾತ್ರ ಏರ್ಪೋರ್ಟ್ಗಳು ಬರುವಂಥದ್ದು. ನೀವು ಅವತ್ತು ಒಂದು ನಾನು ನೋಡಿದೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳ ದೊಡ್ಡದಲ್ಲಿ ಒಂದು ಇದನ್ನ ಹಾಕಿದ್ರಿ ಪೋಸ್ಟ್ಗಳನ್ನು, ಸಿಂಗಾಪುರ್ ಏರ್ಲೈನ್ಸ್ ಒಂದು ವಾರದಲ್ಲಿ ಆರಂಭ ಆಯಿತು, ಇಲ್ಲಿ ಬಂತು, ಲ್ಯಾಂಡ್ ಆಯ್ತು ಅನ್ನುವಂಥದ್ದು. ಎಲ್ಲಿ ಹೋಯ್ತು ಮತ್ತೆ? ಇದನ್ನು ಕೂಡ ನೀವು ಜನತೆ ಒಮ್ಮೆ ನಾವು ಏನಾದ್ರೂ ಒಂದು ಮೆಸೇಜ್ ಅನ್ನು ಸಮಾಜಕ್ಕೆ ಕೊಟ್ಟಾಗ ಅದು ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿದ್ದವರು ಕೊಟ್ಟಾಗ ಅದು ಹಾಗೆ ನಡಿಬೇಕು, ಇಲ್ಲ ಅಂದ್ರೆ ಅದು ಯಾಕೆ ಆಗ್ಲಿಲ್ಲ ಅದನ್ನು ಹೇಳುವಂತ ಜವಾಬ್ದಾರಿ ಕೂಡ ತಮ್ಗಿರುತ್ತೆ ಅನ್ನುವಂಥದ್ದು. ಇದನ್ನು ನಾನು ನಿಮಗೆ ಮತ್ತೆ ನೆನಪಿಸಿಕೊಳ್ಳಿಕ್ಕೆ ಇಚ್ಛಿಸ್ತಿದ್ದೇನೆ. ಅದರ ಒಟ್ಟಿಗೆ ಬಹುಶಃ ನಾನು ನಮ್ಮ ಕೇರಳದ ಒಬ್ಬರು ಸಂಸದರು ಪಾರ್ಲಿಮೆಂಟ್ ಅಲ್ಲಿ ಮಾತಾಡುವ ಒಂದು ಕ್ಲಿಪ್ ಅನ್ನು ನೋಡಿದ್ದೆ. ಖಂಡಿತವಾಗ್ಲೂ ಬಹಳಷ್ಟು ಸಾಮಾಜಿಕ ಕಳಕಳಿಗೆ ಹೊಂದಿದ್ದಂತ ಒಂದು ಮಾತನ್ನು ಅವರು ಹಾಡಿದ್ರು. ಯಾಕೆ ಅಂತ ಹೇಳಿದ್ರೆ ಈ ಏರ್ ಪ್ರೈಸ್ ಫ್ಲೈಟ್ ಟಿಕೆಟ್ಸಿಗೆ ಇದಕ್ಕೆ ಕ್ಯಾಪ್ ಅನ್ನೋದು ಇಲ್ಲ ಅನ್ನುವಂಥದ್ದು. ಯಾಕಂದ್ರೆ ಇದನ್ನು ಅವರು ಏರ್ಲೈನ್ಸ್ ಯಾರು ಆಪರೇಟರ್ಸ್ ಇದ್ದಾರೆ ಅವರೇ ಮಾಡುವಂಥದ್ದು. ಇದಕ್ಕೆ ನಮ್ಮ ಏವಿಯೇಷನ್ ಮಿನಿಸ್ಟ್ರಿಯಿಂದ ಒಂದು ರೆಗ್ಯುಲೇಟರಿ ಅಥಾರಿಟಿ ಬೇಕನ್ನುವಂಥದ್ದು. ಯಾಕೆ ಅಂತ ಕೇಳಿದ್ರೆ ಇವತ್ತು ನಾವು ನೋಡ್ತೇವೆ ನಮ್ಮ ಊರಿನವರು, ಕೇರಳದವರಾಗ್ಲಿ, ನಮ್ಮ ದೇಶದಲ್ಲಿ ಬಹಳಷ್ಟು ಜನ ಬೇರೆ ಬೇರೆ ಜಾಗದಲ್ಲಿ ಅಂತಾರಾಷ್ಟ್ರೀಯ ಇದರಲ್ಲಿ ಕೆಲಸಗಳನ್ನು ಮಾಡ್ತಾರೆ, ಉದ್ಯೋಗವನ್ನು ಆರಿಸಿಕೊಂಡು ಹೋಗಿದ್ದಾರೆ. ಅವರು ವರ್ಷದಲ್ಲಿ ಒಂದು ರಜೆಗೆ ಬರಬೇಕು ಅಂತ ಇದ್ದಾಗ ಸಾಮಾನ್ಯವಾಗಿದ್ದಂಥ ಫ್ಲೈಟ್ ಟಿಕೆಟ್ಸ್ ಅಲ್ಲಿ 10-12 ಸಾವಿರ ರೂಪಾಯಿಗೆ ಇದ್ರೆ ಇವರಿಗೆ ರಜೆ ಸಿಗುವಂತ ಸಮಯದಲ್ಲಿ ಒಂದೇ ಸಲ ಆ ಪ್ರೈಸ್ ಎಷ್ಟಾಗುತ್ತೆ ಅಂದ್ರೆ 80,000 90,000ಕ್ಕೆ ರೀಚ್ ಆಗುತ್ತೆ. ಇದಕ್ಕೆ ಇದು ಪ್ರೈಸ್ ಕ್ಯಾಪ್ ಅನ್ನು ಹಾಕ್ಬೇಕು ಅನ್ನುವಂಥದ್ದನ್ನು ಮಾತಾಡಿದ್ರು. ನಿಮಗೆ ಕೂಡ ನಮ್ಮ ಜಿಲ್ಲೆಯ ಕೂಡ ಬಹಳಷ್ಟು ಮಂದಿ ಇದ್ದಾರೆ. ಲೋಕಲ್ ಆಗಿ ನಾವು ಈಗ ತೆಗೆದುಕೊಳ್ಬೇಕು ಅಂತ ಇದ್ರು ಇವತ್ತು ಬೆಂಗಳೂರಿಗೆ ಫ್ಲೈಟ್ಸ್ ಗಳಿದೆ. ಆದ್ರೆ ಬೆಂಗಳೂರಿಗೆ ಕೆಲವೊಮ್ಮೆ ಚಾರ್ಜಸ್ ಎಷ್ಟಿದೆ ಅಂತ ಹೇಳಿದ್ರೆ 42,000 ರೂಪಾಯಿ ಆಗಿದ್ದು ಕೂಡ ಇದೆ ಬೆಂಗಳೂರಿಂದ ಮಂಗಳೂರಿಗೆ. ನಾನೇ ಚೆಕ್ ಮಾಡಿದ್ದೆ. ಇದ್ರ ಬಗ್ಗೆ ತಮ್ಮ ಪ್ರಯತ್ನಗಳು ಏನು ನಡೀತಾ ಇದೆ ಅನ್ನುವಂಥದ್ದು. ಮಂಗಳೂರಿಗೆ ಏರ್ ಟ್ರಾಫಿಕ್ ಇನ್ನೂ ಕೂಡ ಕೆಲವು ಫ್ಲೈಟ್ಸ್ಗಳನ್ನು ನಾವು ಈಗ ಮುಂಬೈಯಿಂದ ಬಹುಶಃ ಒಂದೆರಡು ಫ್ಲೈಟ್ಸ್ಗಳು ಮಾತ್ರ ಇದೆ. ಬಹಳಷ್ಟು ಮುಂಬೈ ಮ್ಯಾಂಗ್ಳೂರ್ ಯಾವಾಗಲೂ ಫ್ಲೈಟ್ಗಳು ಫುಲ್ ಇರುತ್ತೆ. ಇದನ್ನು ನಾವು ಸ್ವಲ್ಪ ಜನಗಳಿಗೆ ಎಟ್ಕುವಂತ ದರದಲ್ಲಿ ಕೊಡಬೇಕು ಅಂತಂದ್ರೆ ಏರ್ ಟ್ರಾಫಿಕ್ಗಳು ಜಾಸ್ತಿ ಆದ್ರೆ ಖಂಡಿತವಾಗ್ಲೂ ಇದು ಸಾಧ್ಯ ಇದೆ ಅನ್ನುವಂಥದ್ದು. ಇದರ ಬಗ್ಗೆ ತಾವುಗಳು ಗಮನ ಹರಿಸ್ಬೇಕು ಅನ್ನುವಂಥದ್ದು. ನಾನು ಟೀಕೆ ಮಾಡ್ತಾ ಇಲ್ಲ ಎಲ್ಲಿಯೂ ಕೂಡ. ಒಂದು ವರ್ಷ ಆಗಿದೆ, ಖಂಡಿತವಾಗ್ಲೂ ತಮಗೂ ಕೂಡ ಸಮಯಾವಕಾಶ ಬೇಕಿದೆ, ಅರಿವಿದೆ. ಅದೇ ಇದಕ್ಕೆ ಪ್ರಾಶಸ್ತ್ಯ ಕೊಡಬೇಕು, ಇಂಥ ಕೆಲಸಗಳನ್ನು ಮಾಡಿ ಅಂತಂದು. ಇವತ್ತು ಹೈವೇ ಕೆಲಸಗಳಲ್ಲೂ ಕೂಡ ಅಷ್ಟೇ, ನಾನು ಡೀಟೇಲ್ ಆಗಿ ಮುಂದಿನ ಇದರಲ್ಲಿ ಹೇಳ್ತೇನೆ. ಇವತ್ತು ಎಷ್ಟರ ಮಟ್ಟಿಗೆ ಯಾವ ಸ್ಪೀಡ್ ನಲ್ಲಿ ನಡೀತಾ ಇದೆ, ಏನು ತೊಂದರೆಗಳಾಗ್ತಾ ಇದೆ. ಇವತ್ತು ನಾವು ಕೂಳೂರು ಬ್ರಿಡ್ಜ್ ನಾವು ನೋಡಿದ್ರೆ, ಕೂಳೂರು ಬ್ರಿಡ್ಜ್ನ ಅವತ್ತೊಮ್ಮೆ ನಾವು ನೋಡಿದ್ದೇವೆ, ಬಿರುಕು ಕಂಡು ಅದು ಮುಚ್ಚುವಂತ ಇದು ಬಂತು, ಬಹಳಷ್ಟು ತೊಂದರೆ ಆಗುವಂತ ಇದಿತ್ತು. ಅದಕ್ಕೆ ಈ ಕೂಡಲೇ ಕೆಲಸಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ರು. ಆದ್ರೆ ಅದು ಇವತ್ತು ಅಲ್ಲೇ ನಿಂತಿರುವಂತದ್ದು. ಇದರ ಬಗ್ಗೆ ಏನು ಕ್ರಮಗಳನ್ನು ತಾವು ತೆಗೆದುಕೊಂಡಿದ್ದೀರಿ, ಯಾವ ರೀತಿಗಳ ಕೆಲಸಗಳು ಆಗ್ತಾ ಇದೆ ಅನ್ನೋದನ್ನು ಕೂಡ ಜನಸಾಮಾನ್ಯರಿಗೆ ತಿಳಿಸುವಂತ ಕೆಲಸ ಮಾಡಬೇಕಾಗಿದೆ. ಇದು ಈ ಎಲ್ಲ ಕೆಲಸಗಳನ್ನು ನಾವು ನಿಮ್ಮಿಂದ ಉತ್ತರಗಳನ್ನು ನಿರೀಕ್ಷಿಸುತ್ತಿದ್ದೇವೆ. ಆದ್ರಿಂದ ಇವತ್ತು ನಾನು ಬಿಜೆಪಿ ನಾಯಕರಲ್ಲಿ ಇವತ್ತು ನಮ್ಮ ವೇದವ್ಯಾಸ್ ಕಾಮತ್ ಅವರು ಮೊನ್ನೊಂದು ಮಾತು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಮಾತಾಡೋದು ನಾನು ಕೇಳಿದೆ. ಗಂಡ ಬೇರುಂಡವನ್ನು ಏನು ಪ್ರಕಾಶ್ ಅವ್ರು, ಗಂಡ ಬೇರುಂಡವನ್ನು ಕಳಚಿ
ಗಂಡ ಬೇರೆ ಕಳಚಿ ಕಾಗೆ ಗುಬ್ಬಚ್ಚಿಯನ್ನು ಹಾಕೊಳ್ಳಿ.
ಹಾಕೊಳ್ಳಿ ಅನ್ನುವಂಥದ್ದು. ನೀವೊಬ್ರು ಜನಪ್ರತಿನಿಧಿಗಳು ಸ್ವಾಮಿ, ಒಂದು ಸಂವಿಧಾನದ ಹುದ್ದೆಯಲ್ಲಿ ಇರುವಂಥವ್ರು, ನಿಮ್ಮ ಬಾಯಿಗಳಿಂದ ಇಂಥ ಮಾತುಗಳು ಬರಬಾರ್ದು. ಯಾಕೆಂತ ಹೇಳಿದ್ರೆ ಕರ್ನಾಟಕದ ಪೊಲೀಸ್ ಅಂತ ಹೇಳಿದ್ರೆ ವಿಶೇಷವಾದಂಥ ಗೌರವ ಇದೆ. ಅದೆಷ್ಟೋ ಪ್ರಕರಣಗಳನ್ನು ಎಲ್ಲೂ ಭೇದಿಸಲಾಗದನ್ನು ಭೇದಿಸಿದವರು ಯಾರು ಅಂತ ಕೇಳಿದ್ರೆ ಕರ್ನಾಟಕ ಪೊಲೀಸ್.
ನೀವೊಬ್ಬ ಜನಪ್ರತಿನಿಧಿಯಾಗಿ ಒಂದು ಸಾಂವಿಧಾನಿಕ ಹುದ್ದೆಯಲ್ಲಿ ಇರುವಂತಹವರು ಇಂಥ ಮಾತುಗಳು ನಿಮ್ಮಿಂದ ಬಾಯಿಯಿಂದ ಬರಬಾರ್ದು ಅನ್ನುವಂಥದ್ದು. ಸ್ವಲ್ಪ ಮಾತನಾಡಬೇಕಾದ್ರೆ ಎಚ್ಚರ ವಹಿಸ್ಕೊಳ್ಳಿ. ನೀವೊಬ್ಬ ಶಾಸಕರು ಮಾತನಾಡಬೇಕಾದ್ರೆ ನೀವೆಲ್ಲ, ನಾನು ಮೊದಲು ಹಿಂದಿಂದ ನಾನು ಹೇಳ್ತಾ ಬರ್ತಾ ಇದ್ದೇನೆ, ನೀವೆಲ್ಲ ರೋಲ್ ಮಾಡೆಲ್ಗಳು, ನಿಮಗೆ ಫಾಲೋವರ್ಸ್ ಇರ್ತಾರೆ. ಇಂಥ ಲೂಸ್ ಟಾಕ್ಸ್ಗಳು ನಿಮ್ಮಲ್ಲಿ ಬೇಡ. ಕರ್ನಾಟಕದಲ್ಲಿ ಈ ರಾಜಕೀಯ ಇದರಿಂದ ನಾವು ಪೊಲೀಸ್ಗಳನ್ನು ಒಬ್ಬರು ಅಧಿಕಾರದಲ್ಲಿದ್ದಾಗ ಇದ್ದವರು, ಇಲ್ಲದವರು ಅಧಿಕಾರದಲ್ಲಿದ್ದಂಥ ಇಲಾಖೆಗಳ ಬಗ್ಗೆ ದೂಷಿಸುವಂಥದ್ದು ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿದೆ. ನಾನು ಮೊನ್ನೆ ಕೂಡ ಹೇಳಿದ್ದೇನೆ, ದಕ್ಷಿಣ ಕನ್ನಡ ಜಿಲ್ಲೆಯ ಅಭಿವೃದ್ಧಿ ಅಥವಾ ಯಾವುದೇ ಒಂದು ಊರು ಅಭಿವೃದ್ಧಿ ಆಗ್ಬೇಕು ಅಂತ ಇದ್ರೆ ಸರ್ಕಾರಗಳು ಯಾವುದು ಒಂದ್ಸಲ ಇರುತ್ತೆ. ಕಾಂಗ್ರೆಸ್ ಇವತ್ತು ಇದೆ, ಬಿಜೆಪಿ ಹಿಂದೆ ಇತ್ತು, ಮತ್ತೆ ಹೋಗಿದೆ, ಕಾಂಗ್ರೆಸ್ ಬಂದಿದೆ. ಯಾರು ಕೂಡ ಪರ್ಮನೆಂಟ್ ಅಲ್ಲ. ಒಳ್ಳೆ ಕೆಲಸಗಳು ಮಾಡಿದಾಗ ಜನಗಳು ವಿಶ್ವಾಸವನ್ನು ಇಟ್ಕೊಳ್ತಾರೆ, ನಿಮ್ಮನ್ನು ಆರಿಸಿ ಮತ್ತೆ ಕಳಿಸ್ತಾರೆ. ಇವತ್ತು ಇಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂತಾದ್ರೆ ನೀವು ನಮ್ಮ ಜಿಲ್ಲಾ ಮಂತ್ರಿಗಳು ಬಂದಾಗ ಅಥವಾ ಸಚಿವರುಗಳು ಬಂದಾಗ ಅವರೊಟ್ಟಿಗೆ ಬಂದು ಇಲ್ಲಿಯ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡ್ಕೊಳ್ಳಿ. ನೀವು ಅದು ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರದ ಸಚಿವರು, ನಾವ್ ಯಾಕೆ ಹೋಗ್ಬೇಕು? ಇಂಥ ಮನಸ್ಥಿತಿ ನಿಮ್ಮಲ್ಲಿ ಬೇಡ. ಇಂಥ ಮನಸ್ಥಿತಿ ನಿಮ್ಮಲ್ಲಿದ್ರೆ ನೀವು ನಿಮ್ಮನ್ನು ಆರಿಸಿ ಕಳಿಸಿದ ಜನರಿಗೆ ನೀವು ವಂಚಿಸ್ತಿದ್ದೀರಿ ಅನ್ನೋದನ್ನು ಕೂಡ ನೀವು ತಮ್ಮ ಮನಸ್ಸಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಈ ಎಲ್ಲ ವಿಚಾರಗಳನ್ನು ನಾನು ಸ್ಪಷ್ಟವಾಗಿ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಜನಪ್ರತಿನಿಧಿಗಳು ಹಾಗೆ ಬಿಜೆಪಿ ನಾಯಕರು ಕೂಡ ಇಲ್ಲಿ ಬಂದು ಸುಮ್ಮನೆ ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಲಿಕ್ಕೆ ಇವತ್ತು ಬಹಳಷ್ಟು ಕಷ್ಟಪಟ್ಟು ನಮ್ಮ ಪೊಲೀಸ್ ಅಧಿಕಾರಿಗಳು ರಾತ್ರಿ ಹಗಲು ಕೆಲಸ ಮಾಡ್ತಿದ್ದಾರೆ. ಅವರ ಮೇಲೆ ನಮಗೆ ಧೈರ್ಯ ಇದೆ. ಇವತ್ತು ಜನಸಾಮಾನ್ಯರ ಒಂದು ಅಭಿಪ್ರಾಯಗಳನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೀವು ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ, ಇವತ್ತು ಅವರ ಮೇಲೆ ಒಂದು ನಂಬಿಕೆ ಬಂದಿದೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಪ್ರಚೋದನಾತ್ಮಕವಾದಂತಹ ಹೇಳಿಕೆಗಳಾಗಿರ್ಬೋದು ಅಥವಾ ಕಮೆಂಟ್ಗಳು ಗಣನೀಯವಾಗಿ ಕಳೆದ ಒಂದು 10-15 ದಿವಸಗಳಿಂದ ಇಳಿಮುಖವಾಗಿರುವುದನ್ನು ಕೂಡ ನೀವು ಗಮನಿಸಬೇಕು. ಆದ್ರಿಂದ ಅವರ ಮನಸ್ಥೈರ್ಯವನ್ನು ಕಮ್ಮಿ ಮಾಡುವಂತ ಕೆಲಸವನ್ನು ಖಂಡಿತ ನೀವು ಮಾಡಬಾರ್ದು ಅಂತ ನಿಮಗೆ ನಾನು ಹೇಳ್ತಾ ಇದ್ದೇನೆ. Any questions?